ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 6:30 ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ಸಾಲಿ ಒಳಗೆ ಫಂಕ್ಷನ್ ಅದಂತ್ರಿ, ಕಲ್ಯಾಣ ರಾಜ್ಯೋತ್ಸವದ ಏನೋ ಅದಂತ್ರಿ. ಅದ್ರ ಸಲ್ಯಾಕ ಜಲ್ದಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ರಿ, ಫೋನ್ ಹಚ್ಚಿದ್ರು. ಅದಕ್ಕೆ ಸಮ್ಗೆ ಜಲ್ದಿ ರೆಡಿ ಮಾಡ್ಬೇಕ್ರಿ ಇವತ್ತು ನಾನು. ಅದ್ರ ಸಲುವಾಗಿ ನಾನು ಜಲ್ದಿನೇ ಎದ್ದಿದ್ದೇವ್ರಿ ಇವತ್ತು. 5 ಗಂಟೆಕ್ಕಿಂತ ಜಲ್ದಿನೇ ಎದ್ದಿದ್ದೇವ್ರಿ. ಎಲ್ಲ ಕೆಲಸನ ಮುಗಿದ್ರಿ ಇವಾಗ. ಈಗ ಸಮ್ಮಗ ರೆಡಿ ಮಾಡಿ ಸಾಲಿ ಕೊಟ್ಟು ಕಳಿಸ್ತೀನಿ ರೀ. ಯಜಮಾನ್ರು ಕರ್ಕೊಂಡು ಹೋದ್ರೆ ಅವ್ರು ಜಲ್ದಿ ಹೋದ್ರೆ ಯಜಮಾನ್ರು ಅಂದ್ರೆ ಅವರೇ ಕರ್ಕೊಂಡು ಹೋಗ್ತಾರೆ, ಇಲ್ದ್ರ ವ್ಯಾನಿಗೆ ಹೋಗ್ತಾನೆ ರೀ ಸಮ್ಮು. ಹಾಗಾಗಿ ಈಗ ರೆಡಿ ಮಾಡ್ತೀನಿ ರೀ ಸಮ್ಮುಗೆ. ಸಮ್ಮು ಹೋಲತ್ತಿ ಸಾಲಿಗೆ. ಈಗ ಅವ್ರ ಪಪ್ಪನ ಸಂಗಟ ಕಡಿಮೆ ನಡ್ದನ್ರಿ ಇವತ್ತು. ಇವತ್ತು 7 ಗಂಟೆಗೇನೆ ಬಾ ಅಂತಂದಾರ್ರಿ ಸಾಲಿಗೆ ಇವತ್ತು. ಅದು ಮತ್ತು ಇವು ಕಲರ್ ಡ್ರೆಸ್ ಇಲ್ಲ ಅಂತ್ರಿ ಇವತ್ತು, ಬಿಳಿ ಡ್ರೆಸ್ ಹಾಕೊಂಬ ಅಂದಾರೆ. ಏನೋ ಶಾಲೆ ಫಂಕ್ಷನ್ ಅದಂತ್ರಿ. ಅದಕ್ಕೆ ಸಮೂ ಜಲ್ದಿನೇ ನಡ್ದನ್ರಿ ಇವತ್ತು. 7:30 ಆಗ್ಯದ್ರಿ, ಹೋಲ್ಗತ್ತನ್ರಿ. ಮತ್ತು ಯಜಮಾನ್ರು ಭೀ ನಡೆದಿರ ಕಡೆ ಮತ್ತೆ ವ್ಯಾನಿಗೆ ಹಾಗೆ ನಾನು ಹೊಲ ತಿನ್ಬಿಟ್ಟು ಬರ್ತೀನಿ ಅಂತ ಕರ್ಕೊಂಡು ನಡ್ದಾರ. ಈಗ ನೋಡ್ರಿ ಸಮೂ ಅಂತೂ ಸಾಲಿ ಹೋಗ್ಯಾನ್ರಿ. ಮತ್ತು ಈಗ ಕೆಲಸ ರೀ ಜಲ್ದಿನೇ ಮಾಡ್ಕೊಂಡ್ಬಿಡ್ತೇವೆ ಇವತ್ತು. ಯಾಕಂದ್ರೆ ಜಲ್ದಿ ಎದ್ದಿದೇವಲ್ರಿ, ದೌಡನೆ ಕೆಲಸ ಆಗ್ತದೆ ಇವತ್ತು. ಈಗ ರೊಟ್ಟಿ ಮತ್ತು ರಾಜಗಿರಿ ಪಲ್ಯ ತಾಳಿಸ್ತೀನಿ ರೀ. ಈಗ ರೊಟ್ಟಿ ಮಾಡ್ಕೊಂಡಾದ್ಮೇಲೆ ರಾಜಗಿರಿ ಪಲ್ಯ ತಾಳಿಸ್ತೀನಿ ರೀ. ಸಮೃದ್ಧಿ ಮನ್ಕೊಂಡಾಡ್ರಿ ಜೋಳಿಗೆಗ, ಅವ್ವ ಅಂತ ತಗುಲ್ಗತ್ತಾಡ್ರಿ ಇಲ್ಲೇ ಆಗಿ. ಈಗ ನೋಡ್ರಿ ರಾಜಗಿರಿ ಪಲ್ಯ ತಾಳ್ಸಕ ಒಲಿ ಮ್ಯಾಗ ಒಂದು ಬೊಗಾಣಿ ಇಟ್ಟಿನ್ರಿ. ಇದು ಫ್ರೈ ಮಾಡಿರೋ ಎಣ್ಣೆ ರೀ. ಅದು ಫ್ರೈ ಮಾಡಿದ್ದ ಇದು ಅದ ನೋಡ್ರಿ ಇದ್ರೊಳಗೆ. ಮೊನ್ನೆ ಇದು ಫ್ರೈ ಮಾಡಿದ್ದೇವೆ ರೀ, ಅದ ಎಣ್ಣೆ ಅದ ರೀ ಇದು. ನೋಡ್ರಿ ಈಗ ಇಷ್ಟು ಎಣ್ಣೆ ಹಾಕೊಂಡಿನ್ರಿ. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ್ರಿ. ಇದು ಫ್ರೈ ಮಾಡಿ ತುಕಡಿ ಅದ ರೀ ಇದು, ಅದನ್ನೇ ನಾನು ತೆಗಿಯಂಗಿಲ್ಲ ರೀ. ಈಗ ನೋಡ್ರಿ ಬೆಳ್ಳುಳ್ಳಿ ರೀ, ತರಿತರಿಯಾಗಿ ಕುಟ್ಟಿದ ಬೆಳ್ಳುಳ್ಳಿ ಹಾಕೊಂಡೆ ನೋಡ್ರಿ. ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಮಾಡ್ಕೊಂಡ್ಬಿಡಮ್ರಿ. ಈಗ ನೋಡ್ರಿ ಬೆಳ್ಳುಳ್ಳಿ ಇಷ್ಟು ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಖಾರ ರೀ, ಹಸಿ ಮೆಣಸಿನ ಖಾರ ಉಪ್ಪು ಹಾಕಿ ಕುಟ್ಟಿದ್ದ ಹಸಿ ಮೆಣಸಿನ್ಕಾಯಿ ಖಾರ ಹಾಕೊಂಡು ನೋಡ್ರಿ. ಖಾರ ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮ್ರಿ. ಖಾರ ಎಣ್ಣೆ ಒಳಗೆ ಚಲೋ ಹೊತ್ನಾಗ ಫ್ರೈ ಆಗ್ಬೇಕ್ರಿ ಇದು. ಇಲ್ಲಿ ನೋಡ್ರಿ ರಾಜಗಿರಿ ಕಡ್ಡಿ ರೀ. ಈ ಕಡ್ಡಿ ಸಮೇತ ಹಾಕಿ ಮಾಡೋ ಅಂತ ರಾಜಗಿರಿ ಪಲ್ಯ ರೀ ನಾ ಇವತ್ತು. ನೋಡ್ರಿ ಕಡ್ಡಿನೂ ವೇಸ್ಟ್ ಮಾಡಂಗಿಲ್ಲ ರೀ. ಈ ರೀತಿ ಕಡ್ಡಿ ಹಾಕೋದ್ರನ್ನ ರೀ ಪಲ್ಯರ ಟೇಸ್ಟ್ ಇನ್ನೂ ಜಾಸ್ತಿ ಆಗಿ ಬರ್ತದೆ ರೀ. ಅಂದ್ರೆ ಭಾಳ ಪೂರ್ತಿ ಬಿರ್ಸಾಗಿದ್ದ ಕಡ್ಡಿ ಹಾಕಕ್ಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ಎಳಕಿರೋ ಕಡ್ಡಿ ರೀ. ನಾವು ಇವಾಗ ಎಷ್ಟು ತೊಗೊಂಡಿ ನೋಡ್ರಿ, ಈ ರೀತಿ ಸಣ್ಣ ಕಡ್ಡಿ ಅವಲ್ರಿ, ಈ ರೀತಿ ಸಣ್ಣ ಕಡ್ಡಿಗಳ ತೊಗೋಬೇಕ್ರಿ. ಮತ್ತು ಭಾಳ ದಪ್ಪ ಕಡ್ಡಿದು ಅಂದ್ರೆ ತೊಗೊಳಕ್ ಹೋಗ್ಬಾರ್ದ್ರಿ. ಈ ಕಡ್ಡಿಗಳ ಸಪ್ರೇಟ್ ಮಾಡ್ಕೊಂಡಿದೇವ್ರಿ. ಮತ್ತು ಇಲ್ಲಿ ನೋಡ್ರಿ ಇದು ರಾಜಗಿರಿದ ತಪ್ಪಲು ಸಪ್ರೇಟ್ ಮಾಡಿದೇವ್ರಿ. ಈಗ ನೋಡ್ರಿ ತಪ್ಪಲು ಸಪ್ರೇಟ್ ಮಾಡ್ಬೇಕ್ರಿ, ಮತ್ತು ಕಡ್ಡಿಗಳ ಸಪ್ರೇಟ್ ಮಾಡ್ಬೇಕ್ರಿ. ಇದೆರಡು ಹೆಂಗೆ ಹಾಕೋದಂತ ನೋಡಮ್ರಿ. ಖಾರ ಫ್ರೈ ಆಗ್ಯದಿಲ್ರಿ. ಇವಾಗ ಇವ ಕಡ್ಡಿಗಳು ಏನವಲ್ರಿ, ಈ ಕಡ್ಡಿಗಳು ಹಾಕೋಬೇಕ್ರಿ ಈಗ ಮೊದ್ಲು. ಈಗ ಕಡ್ಡಿ ಹಾಕೊಂಡಿ ನೋಡ್ರಿ ನಾನು. ಈ ಕಡ್ಡಿಗಳ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಇವನು ಒಂದು ಸ್ವಲ್ಪ ಮೊದ್ಲು. ಪಲ್ಯ ಹಾಕೋಕ್ಕಿಂತ ಮೊದ್ಲ ಕಡ್ಡಿ ಫ್ರೈ ಮಾಡ್ಕೋಬೇಕ್ರಿ.
ಈ ರೀತಿ ನೀವು ರಾಜಗಿರಿ ಕಡ್ಡಿ ವೇಸ್ಟ್ ಮಾಡ್ಲಾರ್ದ ಒಂದು ಸರ್ತಿ ಹಾಕಿ ಮಾಡಿ ನೋಡ್ರಿ ಪಲ್ಯ ಹೆಂಗಾಗ್ತದೆ ಅಂತೇಳಿ. ಆಮೇಲೆ ನೋಡ್ರಿ ನೀವು ಕಮೆಂಟ್ ಮಾಡಿ ಹೇಳ್ರಿ ಅವಾಗ ಪಲ್ಯ ಹೆಂಗಾಗ್ತದ. ಮತ್ತು ಬರೀ ತಪ್ಪಲ್ ಪಲ್ಯ ಮಾಡಿದ್ರೆ ಹೆಂಗಾಗ್ತದ ಟೇಸ್ಟ, ಈ ರೀತಿ ಕಡ್ಡಿಗಳು ಹಾಕಿ ಮಾಡಿದ್ರೆ ಪಲ್ಯ ಟೇಸ್ಟ್ ಹೆಂಗಾಗ್ತದ ಅಂತ ನಿಮ್ಗೆ ಗೊತ್ತಾಗ್ತದೆ. ಕಡ್ಡಿ ಒಳಗೆ ರುಚಿ ಜಾಸ್ತಿ ಇರೋದ್ರಿ, ಹಾಗಾಗಿ ಈ ರೀತಿ ಕಡ್ಡಿನ ಉಪಯೋಗ ಮಾಡ್ಕೋಬೇಕ್ರಿ ನಾವು ಒಂದು ಸ್ವಲ್ಪ. ಅಂದ್ರೆ ಎಳಕಿರೋ ಕಡ್ಡಿಗಳ್ರಿ, ಮತ್ತು ಭಾಳ ಬಲ್ತಿರೋ ಕಡ್ಡಿ ಹಾಕಕ್ಕೆ ಹೋಗ್ಬೇಡ್ರಿ, ಇಷ್ಟಿದ್ರೆ ನಡೀತದ್ರಿ. ಈಗ ನೋಡ್ರಿ ಕಡ್ಡಿ ಫ್ರೈ ಅಲ್ಲತ್ತಾವ್ರಿ, ಏನು ತಳ ಹೊತ್ತಿಲ್ಲ ಏನಿಲ್ಲ ನೋಡ್ರಿ. ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಕಡ್ಡಿ, ಏನಿಲ್ಲ ಅಂತಂದ್ರು ಕಮ್ಮಿ ಉರಿ ಒಳಗೆ 1 ನಿಮಿಷ ತನಕ ಫ್ರೈ ಮಾಡ್ಕೋಬೇಕ್ರಿ ಕಡ್ಡಿ. ಯಾಕಂದ್ರೆ ಕಡ್ಡಿ ದಪ್ಪ ಇರ್ತಾವ್ರಿ, ಪಲ್ಯ ಮೆತ್ತಗಿರ್ತದ್ರಿ, ಅದು ಜಲ್ದಿ ಫ್ರೈ ಆಗ್ತದ, ಇದು ಫ್ರೈ ಆಗಂಗಿಲ್ಲ. ಹಾಗಾಗಿ ಕಡ್ಡಿನ ಮೊದಲು ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಕಡ್ಡಿ ಫ್ರೈ ಆದ್ಮೇಲೆ ಈಗ ನಾನು ಇಲ್ಲಿ ಪಲ್ಯ ಹಾಕೋತೀನಿ ನೋಡ್ರಿ. ರಾಜಗಿರಿ ಪಲ್ಯ ಸ್ವಲ್ಪ ಸ್ವಲ್ಪ ಹಾಕೊಂಡು ತಿರುಗ್ಬೇಕ್ರಿ ಹಂಗೆ, ಕರಿಗೆ ಬಿಡ್ತಾರೆ ಇದು ಜಲ್ದಿನೇ, ತಡ ಇರ್ಲಾರ್ದಂಗೆ. ಈಗ ಇದಿಷ್ಟು ಪಲ್ಯ ಹಾಕಿ ತಿರುಗಿಬಿಟ್ಟ ತಗೊಂತೀನಿ ರೀ ನಾನು. ಈಗ ನೋಡ್ರಿ ಇದು ಪಲ್ಯ ನೋಡ್ರಿ ತಿರುಗ್ಲಿಕತ್ತೀನಿ ರೀ. ಈಗ ಕರಗತ್ ನೋಡ್ರಿ ಪಲ್ಯ, ಎಷ್ಟು ಪಲ್ಯ ಐತ್ರಿ ಈಗ ನೋಡ್ರಿ ಎಷ್ಟಾಗ್ಯದ. ಈಗ ಇನ್ನ ತಿರುವುದ್ರ ಇನ್ನ ಕರಗ್ತದ್ರಿ ಇದು. ಈಗ ನೀರಿನ ಅಂಶ ಬಿಡಕತ್ತದ ನೋಡ್ರಿ, ಪೂರ್ತಿ ನೀರಿನ ಅಂಶ ಏಟ್ ಬಿಡ್ತಲ್ರಿ ಅದು ಅಷ್ಟು ಕೂಡ ನೀರಿನ ಅಂಶ ಸುಡ್ಬೇಕ್ರಿ. ಅಲ್ಲಿ ತನಕ ಇದು ಪಲ್ಯನ ಫ್ರೈ ಮಾಡ್ಕೋಬೇಕ್ರಿ. ನಾನು ಒಂದ್ ಕೈಲಿ ಮೊಬೈಲ್ ಹಿಡ್ದ ಒಂದ್ ಕೈಲಿಂದ ತಿರುವಾಕತ್ತೀನಿ, ಹಂಗಾಗಿ ಬಗಣೆ ಒಂದ್ ಸ್ವಲ್ಪ ಅಲ್ಲಿ ಅಳ್ಯಾಡ್ಲಕತ್ತದ್ರಿ ಅದು. ಇದು ಇನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊಂಡಂದ್ರ ರಾಜಗಿರಿ ಪಲ್ಯ ರೆಡಿ ನೋಡ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ರಾಜಗಿರಿ ಪಲ್ಯ ರೀ. ನೋಡ್ರಿ ಪಲ್ಯ ರೆಡಿ ಐತ್ರಿ. ಯಾವುದೇ ಪಲ್ಯ ಮಾಡಿದ್ರು, ಈಗ ನೀವು ಮೆಂತ್ಯ ಪಲ್ಯ ಮಾಡ್ರಿ, ಪಾಲಕ್ ಪಲ್ಯ ಮಾಡ್ರಿ, ಇದು ರಾಜಗಿರಿ ಪಲ್ಯ, ಸಬ್ಸಿ ಪಲ್ಯ ಏನು ಮಾಡಿದ್ರು ಪಲ್ಯಕ್ಕೆ ಮ್ಯಾಲೆ ಮುಚ್ಚಕ್ಕೆ ಹೋಗ್ಬಾರ್ದ್ರಿ ನಾವು ಫ್ರೈ ಮಾಡ್ಬೇಕಾದ್ರೆ. ಯಾಕಂದ್ರೆ ಮ್ಯಾಲೆ ಮುಚ್ಚಿದ್ವಿ ಅಂತಂದ್ರೆ ಕಪ್ಪಾಗಿ ಬಿಡ್ತೀರಿ. ಈ ರೀತಿ ಫುಲ್ ಹಸಿರಾಗಿ ಇರಂಗಿಲ್ಲ ರೀ ಅದು ಪಲ್ಯ, ಪೂರ್ತಿ ಕಪ್ಪಾಗ್ತರಿ. ಅದ್ರ ಸಲ್ಯಾಕ ಮ್ಯಾಲೆ ಮುಚ್ಚಲಾರ್ದನ ಫ್ರೈ ಮಾಡ್ಕೋಬೇಕು ನೋಡ್ರಿ ಪಲ್ಯ. ನೋಡ್ರಿ ಈಗ ರೊಟ್ಟಿ ಮಾಡಿದವ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗ್ಯಾವ್ರಿ ಈಗ. ಮತ್ತು ಇಲ್ಲೇ ರಾಜಗಿರಿ ಪಲ್ಯ ನೋಡ್ರಿ, ರಾಜಗಿರಿ ಪಲ್ಯ ತಾಳ್ಸೀನಿ ರೀ. ರಾಜಗಿರಿ ಪಲ್ಯ ತಾಳ್ಸೋದಾಗಿದೆ, ಬಿಸಿ ರೊಟ್ಟಿನೇ ಅವ್ರಿ ಊಟ ಮಾಡಮ್ರಿ.
ಇಲ್ಲಿ ನೋಡ್ರಿ ಬಿಸಿ ಬಿಸಿ ರಾಜಗಿರಿ ಪಲ್ಯ, ಬಿಸಿ ಬಿಸಿ ಜೋಳದ ರೊಟ್ಟಿ ನಾನಿಲ್ಲೇ ಪ್ಲೇಟಿಗೆ ಹಾಕೊಂಡೆ ನೋಡ್ರಿ. ರಾಜಗಿರಿ ಪಲ್ಯ ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತ ಹೇಳಿ. ಈ ರೀತಿ ಮ್ಯಾಲೆ ಮುಚ್ಚಲಾರ್ದು ಮಾಡಿದ್ರೆ ಇಷ್ಟೊಂದು ಹಚ್ಚ ಹಸಿರಾಗಿರ್ತದೆ ರೀ ಪಲ್ಯ. ನಾವು ಮ್ಯಾಲೆ ಮುಚ್ಚಿದ್ರೆ ಕಪ್ಪಾಗ್ತದೆ ರೀ. ನೋಡ್ರಿ ಮಸ್ತ್ನೇ ರೆಡಿ ಆಗ್ಯದ ರೀ. ಬರ್ರಿ ಫ್ರೆಂಡ್ಸ ಎಲ್ಲರೂ ಊಟ ಮಾಡಮಂತ್ರಿ.
ನೋಡ್ರಿ ಫ್ರೆಂಡ್ಸ ಊಟನೂ ಆಯ್ತು ರೀ. ರಾಜಗಿರಿ ಪಲ್ಯ ತಾಳ್ಸಿದ್ನಲ್ರಿ, ಬಿಸಿ ಜೋಳದ ರೊಟ್ಟಿ ರಾಜಗಿರಿ ಪಲ್ಯ ಊಟ ಮಾಡಿದವ್ರಿ ಎಲ್ಲರೂ. ಮತ್ತು ಯಜಮಾನ್ರು ಭೀ ಬಂದ್ರಿ, ಅವರು ಊಟ ಮಾಡಿದ್ರು. ನಾನು, ಅವ್ವ, ಯಜಮಾನ್ರು ಎಲ್ಲರೂ ಊಟ ಮಾಡಿದೇವ್ರಿ. ಈಗ ನಮ್ಮ ಸಮೃದ್ಧಿಗೆ ನೀರು ಹಾಕ್ತೀನಿ ರೀ. ನೀರು ಹಾಕ್ಬಿಟ್ನಂದ್ರೆ ಮನ್ಕೋತಾಳ್ರಿ ಆಕಿನೂ. ಆಕಿ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ನೀರ ತಲೆ ಮ್ಯಾಗ ಇಷ್ಟು ಹಾಕ್ಬೇಡ ಅಂತ ಹೇಳಿರಿ, ಆದ್ರೆ ತಲೆ ಮ್ಯಾಗ ಇಷ್ಟು ಹಾಕ್ಲಾರ್ದ ಹಂಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ನೀರು ಹಾಕ್ತೀನಿ ರೀ ಆಕಿಗೆ. ರಸನ್ ತೊಗೊಂಬಂದ್ರಿ? ಯಾವ್ರಿಗೆ ಹೋಗಿ ತೊಗೊಂಬಂದ್ರಿ ರಸನ್? ಜಮ್ಗಿ ಹೋಗಿ ತೊಗೊಂಬಂದ್ರಿ. ರಸನ್ ತೊಗೊಂಬಂದ್ರು ನೋಡ್ರಿ ಇವಾಗ.
ಅವರು ನಮ್ಮ ಇಬ್ರು ಎರಡು ಕಡೆ ಎರಡು ಕಡೆ ಹಿಡ್ದು ಅಲ್ಲ.
ಹ್ಞೂ.
ಏನು ಕೊಟ್ರ ರಾಸಂದು?
ಜೋಳ, ಅರಿಶಿಣ, ಸಾಬೂನ, ಅಕ್ಕಿ.
ಹ್ಞೂ ಹ್ಞೂ
ಹ್ಞೂ.
ಸಾಬೂನ ನೋಡ್ರಿ, ಸಾಬೂನು ಕೊಡ್ತಾರ್ರಿ ಎರಡು. ಅಂದ್ರೆ ನಮ್ಮ ಅವ್ರದ್ದು ಒಂದು ಕರಡ್ದು, ನಮ್ದು ಒಂದು ಕರಡ್ದು, ಒಂದೊಂದು ಸಾಬೂನ ಒಂದೊಂದು ಅರ್ಶಿನ ಪ್ಯಾಕೆಟ್ ರೀ.
ಜೋಳನೇ ಬರಬರಿ ಬಂದ್ಬಿಟ್ಟು.
ಜೋಳ ಕೆಂಪು ಜೋಳ ಇರ್ತಾವು.
ಇಲ್ಲ, ತೊಯ್ದಾವ ಮಳೆ.
ಹ್ಞೂ ತೊಯ್ದೀವಲ್ಲ. ಜೋಳ, ಅಕ್ಕಿ ಮತ್ತು ಅರ್ಶಿನ, ಸಾಬೂನು ಕೊಟ್ರು ನೋಡ್ರಿ ರಾಸನ್ ದುಕಾನ್ದಾಗ. ಈಗ ನೋಡ್ರಿ ನಮ್ಮ ಸಮೂ ಸಾಲಿಂತ ಇವತ್ತ ಜಲ್ದಿ ಬಂದನ್ರಿ. 1 ಗಂಟೆಕೇನೆ ಸಾಲಿಂದ ಬಂದನ್ರಿ ಇವತ್ತ. ಯಾಕಂತಂದ್ರೆ ಇವತ್ತ ಕಲ್ಯಾಣ ಕರ್ನಾಟಕದ ಇದು ಇತ್ತಲ್ರಿ, ಅದ್ರ ಸಲುವಾಗಿ ದೌಡ್ ಹೋಗಿ ಮುಂಜಾನೆ 7 ಗಂಟೆಕೇನೆ ಹೋಗ್ಯಾನ್ರಿ.
ಹಾಯ್
ಈಗ 1 ಗಂಟೆಕ ಮನೆಗೆ ಬಂದ ನೋಡ್ರಿ ನಮ್ಮ ಸಮು. ಹಾಯ್ ಮಾಡ್ಸಮ್ಮ ಎಲ್ಲರಿಗೂ.
ಬಾಯ್.
ಎಲ್ಲರೂ ಹೆಂಗಿದ್ದೀರಿ?
ಎಲ್ಲರೂ ಹಂಗಿದ್ದೀರಿ?
ಆರಾಮಿದ್ದೀರಿ?
ಆರಾಮಿದ್ದೀರಿ?
ನಾನು ಆರಾಮಿದ್ದೀನಿ ರೀ.
ನಾನು ಆರಾಮಿದ್ದೀನಿ ರೀ.
ಸಾಲಿಗೆ ಹೋಗಿ ಬಂದೀನಿ.
ಶಾಲೆಗೆ ಹೋಗಿ ಬಂದೀನಿ ರೀ.
ಈಗ ಊಟ ಮಾಡ್ತೇವ್ರಿ.
ಈಗ ಊಟ ಬರ್ತೇವ್ರಿ.
ಇವತ್ತ ಊಟ ಮಾಡಿಲ್ಲ ಏನಿಲ್ರಿ, ಹಾಗೆ ಹೋಗ್ಯಾನ್ರಿ. ಬರೀ ಒಂದು ಬಿಸ್ಕಿಟ್ ತಿಂದ್ಬಿಟ್ಟು ಹೋಗ್ಯಾನ್ರಿ. ಈಗ ಬಂದನ್ರಿ. ಈಗ ಅದಕ್ಕೆ ಊಟ ಮಾಡಿಸ್ತೇನೆ ರೀ ಸಮ್ಮುಗ. ಊಟ ಮಾಡಮ್ಮ ಸಮ್ಮು.
ಊಟ ಬರಲಿ.
ಹ್ಞೂ ನಡಿ ಉಣಮ್. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಅಂತರ ಒಂದು ಡಬ್ಬಿ ತೊಗೊಂಡನ್ರಿ. ಮತ್ತು ಹಲ್ ತಿಕ್ಕೋದ ಬ್ರಷ್ ತೊಗೊಂಡ ಬಾರ್ಸಕತ್ತ ನೋಡ್ರಿ. ತೆಗಿಯೋ ತೆಗಿ, ಅವಾಜ್ ಮಾಡ್ಬಾರ್ದು, ತಂಗಿ ಹೇಳ್ತಾಳ. ಸಮು ಡೋಳ ಬಡಿತೀನಿ ಅಂತ ಹೇಳಿ ತೊಗೊಂಡು ಬಾರ್ಸಕತ್ತಾನ್ರಿ ಅವ. ಈಗ ಊರೊಳಗೆ ನಾವು ಎದಕ್ಕಾರ ಹೋದ್ರೆ ಡೋಳ ಬಿಡ್ತಾರಲ್ರಿ, ಅದು ನೋಡಿ ಇಲ್ಲಿ ಬಾರ್ಸಕತ್ತ ನೋಡ್ರಿ. ಅಲ್ಲಿ ಒಂದು ಡೋಳ ಅಂತ ಸಣ್ಣದು.
ಹ್ಞೂ, ಈಗ ಬಂದ್ ಮಾಡಿ.
ಈಗ ನೋಡ್ರಿ ಟೈಮ್ 6 ಗಂಟೆ ಆಲಕ್ ಬಂದ್ರಿ. ಈಗ ಹೋಗಿ ಹಾಲು ಕರ್ಕೊಂಡ್ ಬರ್ತೀನಿ ರೀ. ಯಜಮಾನ್ರಿ ಬಿ ತೊಗೊಂಬಂದಾರ ದನಗಳಿಗೆ. ಈಗ ತಂದು ಕಟ್ಟ್ಯಾರ್ರಿ ಅವ್ರು. ನಾನು ಮೈಲಿ ಕಟ್ಟಿ ಬಂದೇನ್ರಿ ಮನೆ ಈಗ ತಂದು ಕಟ್ಟ್ಯಾರ ಯಜಮಾನ್ರು. ಈಗ ಹಾಲು ಕರ್ಕೊಂಡ್ ಬರ್ತೀನಿ ರೀ. ಈಗ ನೋಡ್ರಿ ಹಾಲ ನಮ್ಮ ಯಜಮಾನ್ರು ಕರ್ಲಿಕತ್ತಾರ್ರಿ, ನಾನು ಹಿಂಡ್ಲತ್ತಿಲ್ರಿ. ಯಜಮಾನ್ರು ಹಿಂಡ್ಕತ್ತಾರ್ರಿ, ಅವ್ರ ಹರಲ್ರಿ ಮತ್ತು ಅವ್ರ ಹಿಂಡ್ರನ್ನ ಅವ್ರ ಹಿಂಡ್ಲಿಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಕರು ನೋಡ್ರಿ, ಇಲ್ಲಿ ನಮ್ಮ ಗೌರಿ ಹಾಲು ಹಿಂಡ್ಲತ್ರಿ.
ಹ್ಞೂ, ಹಾಲೆಲ್ಲ.
ಕರ ಕುಡ್ದದ.
ಹ್ಞೂ, ಕೊಡು.
ಏ ಸಮು ಅಲ್ಲಿ ನೋಡವ ಹೆಂಗ್ ಮಾಡತ್ತಾನೀಗ, ಡಬ್ಬಿ ತೊಗೊಂಡು ಇಲ್ಲಿ ಹೊಂಟಾನ ಬಾರ್ಸೋತ್. ಸಮು ತೆಗಿಯೋದು ಮನೆಗಿಡ್ ಬಾ, ಮನೆಗಿಡು ತೆಗೆದು
ನಾನು ಹಾಲು ಹಾಕ್ತೀನಿ, ಬಾ ಬಾ.
ಹಾಲು ಹಾಕ.
ಇಲ್ಲಿ ಬಾ, ಆ ಮಾಡ.
ಅವ ಏನ್ ಕುಡಿತಾನ ಹಾಲ?
ಇಲ್ಲಿ ಬಾ.
ಹಾಲಂತ ಕುಡಿವ ನೀ ಪಾಪನ್ ಬಲಿ. ಹಾಲಂತ ಆಕಳ ಹಾಲು ಹಾಲಂತ ಕುಡಿತಿ?
ಅಲ್ಲ.
ಅವ ಕುಡಿತಾನ.
ಆ ಮಾಡಿ, ಅಲ್ಲೇ ಆ ಮಾಡ, ಅಲ್ಲಿಗೆ ತರ್ತೀನಿ.
ಕಾಸಿ ಹಾಲೇ ಕುಡಿ ಅಂದ್ರೆ ಕುಡಿಯಲ್ಲವ,
ಆ ಮಾಡ ಅಲ್ಲೇ. ಇತ್ತಾತ ಬಾ, ಕಿಲ್ ಬಾ, ಕಿಲ್.
ಇವೇನ್ ಕುಡಿತಾನ
ಹ್ಞೂ, ಕಿಲ್ ಬಾ.
ಅವನಿಗೆ ಬಾರ್ಸತ್ತು.
ಕಿಲ್ ಬಾ, ಕಿಲ್.
ಕೋಳಿ ನೋಡ್ರಿ, ಅಷ್ಟು ಕೋಳಿಗಳ ಬೆಕ್ಕ ಹಿಡ್ದವ್ರಿ. ಉಳ್ದಿದ್ ಇವ್ ಮೂರೇ ಕೋಳಿ ಉಳ್ದಾವ ನೋಡ್ರಿ ಬರೀ.
ಕಿಲ್ ಬಾ, ಕಿಲ್.
ಒಳ್ಳೆ ಒಂದು 10-12 ಕೋಳಿ ಇದ್ದವ್ರಿ.
ಏ, ಕಿಲ್ ಬಾ.
ಅಷ್ಟು ದಿನ ರಾತ್ರಿಗೆ ಬೆಕ್ ಬಂದು ಹಿಡ್ದಿಲ್ಕತ್ತದ್ರಿ.
ಕಿಲ್ ಬಾ.
ಬೆಕ್ ಬರೋದ್ ನೋಡಿ ಮತ್ತು ಹುಣ್ಚಿ ಗಿಡದಾಗ ಕುಡ್ಕತ್ತವ್ರಿ. ಅಂದ್ರೆ ಭೀ ಅಲ್ಲಿನೂ ಹಿಡ್ಲಿಕತ್ತದ್ರಿ ಬೆಕ್.
ಕಿಲ್ ಬಾ, ಕಿಲ್ ಕಿಲ್.
ನೀನೊಂದು ಕೋಳಿ ಒಯ್ದದ್ರಿ.
ಬಾಯ್.
ಈಗ 3 ಕೋಳಿ ಉಳ್ದಾವ ನೋಡ್ರಿ ಬರೀ.
ಇಲ್ಲಿ ಬಾ, ಕಿಲ್ ಕಿತ್ತದ ಬಾ.
ಹಾಲು ಹಿಂಡ್ರಿ ನೀವು, ನಾ ಒಂದು ಸ್ವಲ್ಪ ಕೊತ್ತಂಬರಿ ತರ್ತೀನಿ ಪಲಾವ್ ಮಾಡ್ಲಕ್ಕ.
ನೋಡ್ರಿ ಹಾಲ ಹಿಂಡ್ಲಿಕತ್ತಾರ್ರಿ, ಎಲ್ಲ ಯಜಮಾನ್ರು ಹಿಂಡ್ಲಿಕತ್ತಾರಲ್ರಿ. ನಾನು ಇಲ್ಲೇ ಕೊತ್ತಂಬರಿ ಹಾಕಿದೇವ್ರಿ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಳಕ್ ಹೊಂಟೀನಿ ರೀ. ಒಂದು ಸ್ವಲ್ಪ ಸಂಜೆ ಮುಂದೆ ಅಡ್ಗೆಗೆ ಪಲ್ಯ ಅದ ರೀ. ನಾ ಮುಂಜಾನೆ ತಿಂದ ರಾಜಗಿರಿ ಪಲ್ಯ ತಾಳ್ಸಿದ, ಅದಕ್ಕೆ ಸಂಜೆ ಮುಂದೆ ಈಗ ಪಲಾವರೇ ಮತ್ತು ಏನಾದರೂ ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಅದಕ್ಕೆ ಕೊತ್ತಂಬರಿ ತೊಗೊಳಕ್ ಬಂದೀನಿ ರೀ. ಕೊತ್ತಂಬರಿ ಬಕ್ಕುಳು ಹಾಕಿದ್ದೇವ್ರಿ. ಇದು ಎಷ್ಟು ಕಾಣಿಸ್ತದಲ್ರಿ, ಇದೇನು ಇದು ಹುಲ್ಲಾಗಿದ್ದ ಅಷ್ಟು ಕೊತ್ತಂಬರಿನೇ ಹಾಕಿದ್ದೇವ್ರಿ ಕಿತ್ಬೇಕಂತ ಹೇಳಿ, ಕಿತ್ತು ಮಾರಕಂತ ಹೇಳಿ. ಆದ್ರೆ ಇಷ್ಟು ದಿನ ಮಳೆ ಹತ್ತಿತ್ತಲ್ರಿ, ಮಳೆ ಹತ್ತಿ ಏನಾಗ್ಯದ್ರಿ ಒಟ್ಟು ಕೊತ್ತಂಬರಿ ನಾಟಿಗೆ ಸತ್ತು ಬಿಟ್ಟದ್ರಿ. ನಾಟಿ ಹೇಳೋದಕ್ಕೆ ಮಳೆ ಚಾಲು ಆಗ್ಬಿಟ್ಟದ್ರಿ. ಒಂದು ತಿಂಗಳ ತನಕ ಮಳಿನೇ ಬಿಡಲಿಲ್ಲ, ಹಾಗಾಗಿ ನಾಟಿಗೆ ಸತ್ತದ್ರಿ ಒಟ್ಟು ಕೊತ್ತಂಬರಿದ. ಇಲ್ಲಿ ನೋಡ್ರಿ ಆಚೆಗಡ ಬಾಯಿನ ಕಾಣಿಸ್ತಲ್ರಿ, ಬಾಯಿ ಹಚ್ಚಕ್ನು ಕೊತ್ತಂಬರಿನೇ ಹಾಕಿದ್ದೇವ್ರಿ. ಇದೆಷ್ಟು ಕೊತ್ತಂಬರಿನೇ ಐತ್ರಿ. ಮಳೆ ಬಂದ ಸಲಕ ಎಲ್ಲಾರೇ ಒಂದೊಂದು ಒಂದೊಂದು ಇದ್ದದ್ರಿ. ಅದಕ್ಕೆ ಒಂದು ಸ್ವಲ್ಪ ಅದ ರೀ ಮನೆಗೆ ಅಂತಂದ್ರೆ ಮನಾರ ಅದ ರೀ. ಆದ್ರೆ ಮಾರ್ಬೇಕಂತಂದ್ರೆ ಹುಡ್ಕ್ಯಾಡಿ ನೋಡ್ಬೇಕ್ರಿ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಆ ಕಡೆ ಎಲ್ಲ ಕಾಣತ್ತಂದ್ರೆ ನೋಡ್ಬೇಕ್ರಿ. 10 kg ಕೊತ್ತಂಬರಿ ಬೀಜ ತಂದು ಹಾಕಿದ್ರಿ. 10 kg ಹಾಕಿದೆವು, ಅದ್ರೊಳಗೆ ಒಟ್ಟು ಹುಲ್ಲೇ ಆಗ್ಬಿಟ್ಟದ್ರಿ. ಕೊತ್ತಂಬರಿ ನಾಟಿಗೆ ಎದ್ದಿತ್ರಿ, ಮಸ್ತ್ನಾಗೆ ಆಗಿತ್ತು ಕೊತ್ತಂಬರಿ. ಆದ್ರೆ ಮಳೆ ಬಂದ್ ಕಿಸಿ ಎಲ್ಲ ಒಟ್ಟು ಸತ್ತು ಬಿಟ್ಟತ್ ನೋಡ್ರಿ ಕೊತ್ತಂಬರಿ. ಏನು ಮಾಡೋದ್ರಿ ನೋಡ್ರಿ. ಅದ ನೋಡ್ರಿ ಇಲ್ಲಿ ಕೊತ್ತಂಬರಿ ಸೊಪ್ಪು ರೀ. ಇಲ್ಲಿ ನೋಡ್ರಿ ಬಿತ್ತಿದ್ರಿ ಇದು. ಒಂದು ಮಣ ಕೊತ್ತಂಬರಿ ಬೀಜ ತೊಗೊಂಬಂದು ಮಾರ್ಲಾಕ ಆತದ. ಈಗ ದಸರಿ ಹಬ್ಬಕ್ಕೆ ಅದು ಬರ್ತದಂತೇಳಿ ಹಾಕಿದೇವ್ರಿ ನಾವು. ಅದು ನೋಡಿದ್ರೆ ಮಳೆ ಬಂದ ಹಿಂಗೆ ಮಾಡಿಬಿಟ್ಟತ್ರಿ ಇದು. ಅದಕ್ಕೀಗ ಮನೆಗೆ ಒಂದು ಸ್ವಲ್ಪ ಪಲ್ಯಕ್ಕೆ ತೊಗೋತೀನಿ ರೀ. ಫ್ರೆಶ್ ಹೊಲ್ದನ್ ಕೊತ್ತಂಬರಿ ಹಾಕಿ ಸ್ಪೆಷಲ್ಲಾಗಿ ರೈಸ್ ಮಾಡಮ್ರಿ. ನೋಡ್ರಿ ಅಲ್ಲೊಂದು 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 ಅಷ್ಟ ಅದ ರೀ ಅದು. ಸಮು ಬಂದ್ರಿ ಯಪ್ಪ, ಸಮು ಸಾವ್ಕಾರ.
ಅವ ಅಲ್ಲ ಅಲ್ಲ.
ಹಾಂ ಹಾಂ ಎಲ್ಲಿಗೆ ಹೋತೆ ಬಿದ್ದಿ ಹೇಳು. ಚಪ್ಪಲ್ ಹಾಕೊಂಬರ್ಬೇಕಲ್ಲ? ಹ್ಞೂ
ಚಪ್ಪಲ್ ಹಾಕೊಂಡ್ ಬರ್ಲಿ.
ಹ್ಞೂ ಹಾಕೊಂಬ, ಹಾಯ್ ಮಾಡು.
ಆಯ್.
ಹ್ಞೂ ಅದು ಬ್ರಷ್ ಮನೆಗಿಟ್ವಾ,
ನಾ ಬಾಲ್ ಬರ್ಲಾಕ.
ಡೊಳ್ಳು ಬಡ್ಲ್ಯಾಕ ಬ್ರಷ್ ತೊಗೊಂಡ್ಬಿಡ್ತಾರ ಯಾರ್ರೆ. ಈಗ ನೋಡ್ರಿ ಟೈಮ 8 ಗಂಟೆ ಆಗ್ಯದ್ರಿ. ಈಗ ಮತ್ತೆ ಲಾಗ್ನ ನನ್ನ ಸ್ಟಾರ್ಟ್ ಮಾಡೇನಿ ರೀ. ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಬಂದೇನಲ್ರಿ, ಅದಕ್ಕೀಗ ಕೊತ್ತಂಬರಿ ಸೊಪ್ಪು ಅದು ಹಾಕಿ ಮತ್ತು ಮನ್ಯಾಗ ಒಂದಷ್ಟು ತರಕಾರಿ ಅದ ರೀ, ತರಕಾರಿ ಪಲಾವ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಫುಲ್ ತರಕಾರಿ ಎಲ್ಲ ತರಕಾರಿನ ಹಾಕಿ ಪಲಾವ್ ಮಾಡ್ತೀನಿ ರೀ. ಮತ್ತು ಅವ್ವ ಚಾ ಮಾಡಿದೇವ್ರಿ, ಚಾನು ಕುಡ್ದೇವ್ರಿ ಈಗ ಎಲ್ಲರೂ. ಸಮೂನು ಮನ್ಕೊಂಡಾನ್ರಿ, ಸಮೃದ್ಧಿನೂ ಮನ್ಕೊಂಡಾಳ. ಅದಕ್ಕೆ ಇವಾಗ ಪಲಾವ್ ಮಾಡಮ್ರಿ. ಯಾವ ರೀತಿ ಮಾಡ್ತೀನಿ ನಾನು ಎಲ್ಲ ತರಕಾರಿ ಹಾಕಿ ಅಂತೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಡಬ್ಬಿಗೆ ಒಂದು ಸ್ವಲ್ಪ ಫುಲ್ ಚಾರ್ಜ್ ಆಗ್ಯದ್ರಿ, ಅದಕ್ಕೆ ಲೈಟ್ ಒಂದು ಸ್ವಲ್ಪ ಕಡಾಗಿ ಬಿದ್ದಿರಲ್ಲ ನೋಡ್ರಿ. ಡಬ್ಬಿನಿಂತಾನ ಲೈಟ್ ನಮ್ಮ ಮನ್ಯಾಗ ಇದು ಎಣ್ಣೆ ಹೊಡೆ ಡಬ್ಬಿ ಅದಲ್ರಿ, ಅದಕ್ಕೆ ನೋಡ್ರಿ ಬಲ್ಬ್ ಹಾಕಿದಿರಿ. ಅದೊಂದು ಸ್ವಲ್ಪ ಫುಲ್ ಚಾರ್ಜ್ ಆದ್ರೆ ಒಂದು ಸ್ವಲ್ಪ ಬೆಳಕು ಬೀಳ್ತ್ರಿ, ಅದಕ್ಕೆ ಒಂದು ಸ್ವಲ್ಪ ಬೆಳಕು ಕಾಣ್ಸಕತ್ರಿ. ಅದಕ್ಕೆ ಇಲ್ರಿ ಮತ್ತು ಸಂಜೆ ಮುಂದೆ ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಯಾಕಂದ್ರೆ ನಾನು ಸಂಜೆ ಮುಂದೆ ಜಾಸ್ತಿ ಲಾಗ್ ಮಾಡೋದೇ ಇಲ್ರಿ ನಾನು, ಯಾಕಂದ್ರೆ ಲೈಟ್ ಇರಂಗಿಲ್ಲ ಅಂಥೇಳಿ. ಆದರೆ ಇವತ್ತು ಡಬ್ಬಿದು ಒಂದು ಸ್ವಲ್ಪ ಖಡಕ್ ಬಿದ್ದಿರಿ ಲೈಟ, ಅದಕ್ಕೆ ಮಾಡೇನಿ ರೀ. ಈಗ ಹೆಂಗೆ ಮಾಡೋದು ತರಕಾರಿ ಪಲಾವ್ ಅಂಥೇಳಿ ನೋಡಮ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನಿ ರೀ. ಅದಕ್ಕೆ ಇವಾಗ ನಾನು ಎಣ್ಣೆ ಹಾಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ, 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀನಿ ರೀ. ಈಗ ಇದು ಎಣ್ಣೆ ಬಿಸಿ ರೀ.
ಈಗ ಎಣ್ಣೆಗೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಖಡಕ್ ಮಸಾಲೆ ಒಂದು ಸ್ವಲ್ಪ, ಒಂದೆರಡು ಕಾಳು ಮೆಣಸು ತೊಗೋತೀನಿ ರೀ, ಒಂದು ಸ್ವಲ್ಪ ಲವಂಗ ತೊಗೋತೀನಿ ರೀ, ಒಂದೆರಡು ಇಲೈಚಿ ತೊಗೋತೀನಿ ನೋಡಿರಿ. ಕಾಳು ಮೆಣಸು ಮತ್ತು ಲವಂಗ ಒಂದೆರಡು ಇಲೈಚಿ ರೀ, ಇವು ಹಾಕೊಳ್ಳಂಬ್ರಿ ಇದಕ್ಕೆ ಎಣ್ಣೆಗೆ. ಮತ್ತು ಒಂದು ಸ್ವಲ್ಪ ಪಲಾವ್ ಎಲೆ ಹಾಕೊಳ್ಳಂಬ್ರಿ, ಒಂದೆರಡು ಪಲಾವ್ ಎಲೆ ಹಾಕೊಂಡ್ರಿ ಒಂದು 4 ಚಮಚ. ಮೊದಲು ಒಂದು ಸ್ವಲ್ಪ ಫ್ರೈ ಆಗಲಿ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ್ರಿ. ಇದಕ್ಕೆ ಉಳ್ಳಾಗಡ್ಡಿ ರೀ, ಈ ರೀತಿ ಉದ್ದಕತ್ನೆ ಕಟ್ ಮಾಡಿದ್ದ ಒಂದೆರಡು ಗಡ್ಡಿ ಉಳ್ಳಾಗಡ್ಡಿ ರೀ ಹಾಕೊಳಂಬ್ರಿ ಇದಕ್ಕೆ. ಇದಕ್ಕೆ ಹಾಕೊಳ್ಳೋ ತರಕಾರಿನ ಭಾಳಷ್ಟು ಅದ ರೀ, ಎಲ್ಲನೂ ಒಂದೊಂದಾಗಿ ಹಾಕೋತೀನಿ ರೀ ನಾ. ಈಗ ಮೆಣಸಿನ್ಕಾಯಿ ನೋಡ್ರಿ, ಉದ್ದಕತ್ನಾಗಿ ಈ ರೀತಿ ಸೀಳ್ಬಿಟ್ಟ ಈ ರೀತಿ ಕಟ್ ಮಾಡ್ಯಾದ್ರಿ. ಮತ್ತು ಅವ್ರಿಕಾಯಿ ರೀ, ಇಲ್ಲಿ ನೋಡ್ರಿ ಅವ್ರಿಕಾಯಿ ಅಂತ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಯಾರ್ರಿ. ಈಗ ಇದು ತಿರುವಂಬ್ರಿ, ಇವು ಮೂರು ಫ್ರೈ ಆಗ್ಬೇಕ್ರಿ ಚಲೋ ಹೊತ್ನ್ಯಾಗ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಅವ್ರಿಕಾಯಿ ಈ ರೀತಿ ತರಕಾರಿ ಪಲಾವ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡ್ರಿ. ಮತ್ತು ನಾನು ರೆಸಿಪಿ ಮಾಡಾದ್ಮೇಲೆ ಹೆಂಗೆ ಬಂತಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ಮ್ಯಾಲ ಮುಚ್ಬಿಡಮ್ರಿ, ಫ್ರೈ ಅಲ್ರಿ ಒಂದು ಸ್ವಲ್ಪ. ಈಗ ನೋಡ್ರಿ ತರಕಾರಿ ಎಲ್ಲ ಫ್ರೈ ಆಗ್ಯಾವ್ರಿ ಇವ. ನೋಡ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಅವ್ರಿಕಾಯಿ ಎಲ್ಲ ಫ್ರೈ ಆಗ್ಯಾವ ನೋಡ್ರಿ. ಈಗ ಇದಕ್ಕೆ ಉದ್ದಕತ್ನಾಗಿ ಕಟ್ ಮಾಡಿರುವಂಥ ಟೊಮೆಟೊ ಹಣ್ಣ್ರಿ, ಒಂದ 2 ಟೊಮೆಟೊ ಹಣ್ಣ್ರಿ, ದೊಡ್ಡ ಸೈಜಿನ ರೀ ಟೊಮೆಟೊ ಹಣ್ಣ, ಅದಕ್ಕಾಗಿ ಜಾಸ್ತಿ ಆಗ್ಯಾವ ಟೊಮೆಟೊ ಹಣ್ಣು ಹಾಕಿದ್ವಿ. ಈಗ ಟೊಮೆಟೊ ಹಣ್ಣು ಭೀ ಫ್ರೈ ಅಲ್ರಿ.
ಹ್ಮ್. ಹೌದು.
ಒಂದು ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ.
ಬಿಡು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮೊದಲೇ ಹಾಕಿದ್ರೆ ಏನಾಗ್ತದೆ, ತಳ ಹೊತ್ತದ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ಹಾಕ್ಲತ್ತೀನಿ. ಇಲ್ಲಿ ನೋಡ್ರಿ ಪಾಲಕ್ ಸೊಪ್ಪು ಇದು ಒಂದು ಸೂಡ ಪಾಲಕ್ ಸೊಪ್ಪು ಇತ್ರಿ, ಇದನ್ನ ಹಾಕೊಲತ್ತೀನಿ ರೀ. ಪಾಲಕ್ ಸೊಪ್ಪು ಇನ್ನ ಹಾಕೋದದ ರೀ ಇದಕ್ಕೆ. ಇದೊಂದು ಸ್ವಲ್ಪ ಫ್ರೈ ಅಲ್ರಿ ಪಾಲಕ್ ಸೊಪ್ಪು ಒಂದು ಸ್ವಲ್ಪ, ಇದೊಂದು ಸ್ವಲ್ಪ ಫ್ರೈ ಆದ್ಮೇಲೆ ಮತ್ತೆ ಹಾಕೊಳ್ಳೋಣ. ಈಗ ನೋಡ್ರಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ರೀ, ಒಂದು ಹಿಡಿ ಆಗುವಷ್ಟ ಕೊತ್ತಂಬರಿ ಸೊಪ್ಪು ಹಾಕೊಲತ್ತೀನಿ ರೀ. ಫ್ರೆಶ್ ಆಗಿ ಹೊಲ್ದಾಗಿನ ತೊಗೊಂಬಂದಿರೋದ ಕೊತ್ತಂಬರಿ ಸೊಪ್ಪು ಹಾಕೊಂಡಿರ್ತೀನಿ ನೋಡ್ರಿ. ಮತ್ತು ಪುದೀನ ರೀ, ಇದು ಕೂಡ ಹೊಲ್ದಂದೇ ರೀ, ಇದನ್ನು ಯಜಮಾನ್ರು ತೊಗೊಂಬಂದಾರ ಹೊಲದೊಳಗಿಂದ, ಅದನ್ನು ಹಾಕೊಂಡೇನ್ರಿ. ಮತ್ತು ರುಚಿ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿನ ಪೌಡ್ರ್ ಹಾಕೊಂಬಿಡಮ್ರಿ. ಒಂದು ಸ್ವಲ್ಪ ಕಾಕಾಗ್ಬಿಟ್ಟದ್ರಿ. ಈಗ ಇದೆಲ್ಲ ಹಾಕಿ ತಿರುವಂಬ್ರಿ. ಈ ರೀತಿ ತರಕಾರಿ ಪಲಾವ್ ಮಾಡಿದ್ರ ಭಾರಿ ಮಸ್ತ್ನಾಗ ಆಗ್ತದ್ರಿ. ಕೊತ್ತಂಬರಿ ಸೊಪ್ಪು ಪುದೀನ ಮಾತ್ರ ಲಾಸ್ಟ್ನಾಗೆ ಹಾಕ್ಬೇಕ್ರಿ, ಯಾಕಂದ್ರೆ ಕಪ್ಪಾಗ್ಬಿಡ್ತದ್ರಿ ಅದು ಭಾಳ ತನಕ ಫ್ರೈ ಆದ್ರೆ. ಅದ್ರ ಸಲ್ಯಾಕ ನೋಡ್ರಿ ನಾನು ಟೊಮೆಟೊ ಹಣ್ಣು ಅದೆಲ್ಲ ಫ್ರೈ ಆಗ್ತದೆ ಆದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಪುದೀನ ಹಾಕೊಂಡು ನೋಡ್ರಿ. ಕರಿಬೇವು ಸೊಪ್ಪು ಇದ್ರೆ ಅದನ್ನು ಹಾಕೋಬೋದು ರೀ. ಈಗ ನೋಡ್ರಿ ಇದಕ್ಕೆ ನೀರು ಹಾಕೊಂಬಿಡಮ್ರಿ. ನೀರು ನೋಡ್ರಿ ಚರ್ಗಿಲಿಂದ ಹಾಕೊಳತ್ತೇನೆ ರೀ. ಅದ್ರಲ್ಲಿಂದ ನಾವು ಅಕ್ಕಿ ತೊಗೋತೇವಲ್ರಿ, ಅದೇ ಅಳತಿ ಮಾಡಿ ನೀರು ತೊಗೋಬೇಕ್ರಿ. ಈ ಚರ್ಗಿಲಿಂತ ನಾನು ಒಂದು ಚರ್ಗಿ ಅಕ್ಕಿ ಹಾಕ್ತೀನಿ ರೀ, 2 ಚರ್ಗಿ ನೀರು ಹಾಕೀನಿ ರೀ. ಕರೆಕ್ಟ್ ಆಗ್ತದೆ ಅನ್ನ. ಮತ್ತು ಭಾಳ ಮೆತ್ತಗೂ ಆಗಂಗಿಲ್ಲ, ಜಾಸ್ತಿ ಉದುರು ಆಗಂಗಿಲ್ಲ ರೀ. ಅದ್ರಾಗ ಟೊಮೆಟೊ ಹಣ್ಣು ತರಕಾರಿ ಜಾಸ್ತಿ ಅವಲ್ರಿ, ಹಾಗಾಗಿ ಸ್ವಲ್ಪ ಕಡಿಮೆ ಇದು ನೀರಿದ್ರು ಏನಾಗಲ್ಲ ರೀ. ಟೊಮೆಟೊದೊಳಗನ ಉಮ್ಗೈತದ್ರಿ ಅಕ್ಕಿ. ಈಗ ಒಂದು ಚರ್ಗಿ ಅಕ್ಕಿಗೆ 2 ಚರ್ಗಿ ನೀರು ಹಾಕೀನಿ ರೀ. ಇವು ನೀರಾಗ ಕುದಿ ಬರಲ್ರಿ. ನೋಡ್ರಿ ಈಗ ಅಕ್ಕಿ ತೊಳೆದು ತೊಗೊಂಡೀನಿ ರೀ. ನೋಡ್ರಿ ಇವು ಅಕ್ಕಿ 3 ಸರ್ತಿ ಈಗ ನೀರಿನಾಗ ತೊಳೆದು ಬಿಟ್ಕೊಂಡೀನಿ ರೀ. ಇವು ರಾಸನ್ ಅಕ್ಕಿ ಅಲ್ರಿ, ಇವಕ್ಕೆ ಏನಂತಾರೆ ಏನು ಹೆಸರು ಅಂತ ಗೊತ್ತಿಲ್ಲ ರೀ. ಅದ್ರ ರಾಸನ್ ಅಕ್ಕಿ ಅಲ್ರಿ, ಅವು ಮಾರ್ಕೆಟ್ಲಿಂದ ತೊಗೊಂಬಂದು ಅಕ್ಕಿ ಅವ ರೀ. ಈಗ ಇಲ್ಲೇ ನೀರ ಕುದಿ ಬಂದ ನೋಡ್ರಿ. ಅಂತೂ ಕುದಿಲಿಕತ್ತಾವ್ರಿ ಈಗ, ಕತ ಕತ ಅಂತ ನೀರು ಕುದಿಕತ್ತಾವ ನೋಡ್ರಿ. ಇದಕ್ಕೆ ತೊಗೊಂಡಿರುವಂಥ ಅಕ್ಕಿ ಹಾಕೊಂಬಿಡಮ್ರಿ. ಇದಕ್ಕೆ ಈಗೆಲ್ಲ ಅಕ್ಕಿನೂ ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಅಕ್ಕಿ ಅಂತೂ ಹಾಕೀನಿ ರೀ. ಅದಕ್ಕೆ ಇಲ್ಲೊಂದು ಸ್ವಲ್ಪ ಮಸಾಲೆ ಹಾಕೋತೀನಿ ನೋಡ್ರಿ ನಾನು, ಗರಂ ಮಸಾಲೆ ರೀ. ಇದು ನಾವು ಮನ್ಯಾಗ ಕುಟ್ಟಿದ ಗರಂ ಮಸಾಲೆ ಹಾಕಿ ಮಾಡಿದ್ರೆ ನನಗೆ ಅನ್ನ ಟೇಸ್ಟ ಇನ್ನೂ ಜಾಸ್ತಿ ಆಗದ್ರಿ. ಅದಕ್ಕೆ ನಾನಿದು ಮಸಾಲೆ ಹಾಕೊಂಡು ನೋಡ್ರಿ. ಇವಾಗ ಅಕ್ಕಿ ಹಾಕಿವಲ್ರಿ, ಒಂದು ಸ್ವಲ್ಪ ತಿರುಗಿಬಿಟ್ಟ ಮ್ಯಾಲೆ ಮುಚ್ಚಿಬಿಡಮ್ರಿ, ಕುದಿತಾವ್ರಿ. ಮಸಾಲ ಪಲಾವ್ ಅಥವಾ masala rice ಏನು ಬೇಕಾದರೂ ಹೇಳ್ಬೋದು. ಈಗ ನೋಡ್ರಿ ಕುದಿಲಿಕತ್ತ ನೋಡ್ರಿ ಅನ್ನ ಅಂತೂ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟೀನಿ ರೀ ನಾನೀಗ. ಕುದಿಬೇಕಾದ್ರೆ ಕುದಿಲಿ, ಯಾಕಪ್ಪ ಅಂದ್ರೆ ಆ ಕಡೆ ಈ ಕಡೆ ಉಕ್ಕು ಬಿಡ್ತಾರೆ ಗ್ಯಾಸ್ ಫ್ಲೇಮ್ ಫುಲ್ ಇಟ್ರೆ. ಆದ್ರೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಕುದಿಸ್ಕೋಬೇಕ್ರಿ ಅನ್ನ. ಕುದಿಲ್ರಿ ಈಗ ಇದು. ಈಗ ನೋಡ್ರಿ ನೀರ ಬತ್ಲಕ್ ಬಂದ್ರಿ ಇವಾಗ ನೋಡ್ರಿ. ಈಗ ಗ್ಯಾಸ್ ಫ್ಲೇಮ್ ಪೂರ್ತಿ ಫುಲ್ ಮೀಡಿಯಮ್ ಮಾಡಿಬಿಟ್ಟಿನಿ ರೀ. ಮೀಡಿಯಮ್ ಇಲ್ರಿ, ಪೂರಾ ಲೋ ಮಾಡಿಬಿಟ್ಟಿನಿ ರೀ. ಅನ್ನ ಇಲ್ಲೇ ಉಮ್ಗೈಲಿ ಅಂಥೇಳಿ. ಈಗ ನೋಡ್ರಿ ನೀವು, ಇದು ಅನ್ನ ಆದ್ಮೇಲೆ ಒಂದು ಅಗಳಿಗೆ ಅಗಳ ಹತ್ತಂಗಿಲ್ಲ, ಅಷ್ಟ ಉದ್ರುದ್ರಾಗಿ ಮಸ್ತ್ನಾಗ ಬರ್ತದೆ ರೀ. ಹೂವಿನ ಥರ ಅರಳಿ ಬರ್ತದೆ ನೋಡ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪನೂ ಗಾಳಿ ಹೋಲಾರ್ದಂಗೆ ಮುಚ್ಚಿಬಿಡಮ್ರಿ ಇದಕ್ಕೆ ಉಮ್ಗೈಲಕ್ಕ. ಈಗ ನೋಡ್ರಿ ಇವತ್ತು ಅಡ್ಗೆ ಮಾಡೋದಾಗದಕ್ಕೆ ನಾನು ಅನ್ನ ಮಾಡಿದ್ನಲ್ರಿ, ಇದು ಡಬ್ಬಿ ಲೈಟಿಗೆ ಅನ್ನ ಮಾಡಿದ್ರಿ. ಅಷ್ಟೊತ್ತಿಗೆ ಲೈಟ್ ಬಂದವ್ರಿ ಇವತ್ತು. ಯಾಕಂತಂದ್ರೆ ಇವತ್ತು ಮಧ್ಯಾಹ್ನಕ್ಕೆ ಲೈಟ್ ಬರೋಬರಿ ಕೊಟ್ಟಿರ್ಲಿಲ್ಲ ರೀ, ಅದಕ್ಕೆ ಈಗ ಲೈಟ್ ಬಂದವ್ರಿ. ಸಂಜೆ ಮುಂದೆ ಇವತ್ತೇ ನೋಡ್ರಿ ಲೈಟ್ ಬಂದಿರೋದು ನಮಗಂತಂದ್ರೆ. ಯಾಕಂದ್ರೆ ಮಧ್ಯಾಹ್ನ ಕೊಡ್ಲಾರ್ ಸಲ್ಯಾಕ ಈಗ ಲೈಟ್ ಕೊಟ್ಟಾರ್ರಿ. ಲೈಟ್ ಬಂದವ್ರಿ ಈಗ. ಈಗ ಸಾದಾ ಊಟ ಮಾಡ್ತೇವ್ರಿ, masala rice ರೆಡಿ ಆಗ್ಯದ್ರಿ. ಊಟ ಮಾಡ್ತೇವ್ರಿ ಈಗ. ಅವ್ವ ಅಂತಂದ್ರೆ ಅವ್ರಿಗೆ ಕಟ್ ಮಾಡಕತ್ತಾರೆ, ಅವ್ರಿಗೆ ತೊಗೊಂಬಂದಾರೆ ಯಜಮಾನ್ರು ಇವತ್ತು, ಅದಕ್ಕೆ ಅವ್ರಿಗೆ ಕಟ್ ಮಾಡ್ಲತ್ತಾರೆ ಅವ್ವ. ಇಲ್ಲಿ ನೋಡ್ರಿ ಅವ್ರಿಗೆ ಸೋಸಿ ಇಡ್ಲಕತ್ತಾರೆ ಅವ್ರು, ಮುಂಜಾನೆಗೆ ಆತಾವ ಅಂತ ಹೇಳಿ. ಯಾಕಂದ್ರೆ ಮುಂಜಾನೆ ಸೋಸೋದು ಲೇಟ್ ಆಗ್ತಲ್ರಿ, ಅದಕ್ಕೀಗ ಕಟ್ ಮಾಡಕತ್ತಾರೆ ಅವ್ರಿಗೆ. ಇಲ್ಲಿ ನೋಡ್ರಿಪ್ಪ masala rice ಅಂತೂ ಘಮ ಘಮ ಆಲತ್ತದ ರೀ. ಫುಲ್ ನೋಡ್ರಿ ಎಷ್ಟು ಉದ್ರುದ್ರಾಗಿ ಬಂದದ ರೀ. ಅಗಳಿಗೆ ಅಗಳ ಹತ್ತಲ್ರಿ ಅನ್ನ, ಅಷ್ಟು ಚಂದಾಗ್ಯದ ರೀ. ಈಗಿದ ಪ್ಲೇಟಿಗೆ ಹಾಕೋತೀನಿ ರೀ. ನೋಡ್ರಿ ಮಸ್ತ್ನಾಗ ರೆಡಿಗೆ ನೋಡ್ರಿ ಮಸಾಲ ಪಲಾವ್ ನೋಡ್ರಿ ಎಷ್ಟು ಚಂದ ಬಂದದ. ಪೂರ್ತಿ ಉದ್ರುದ್ರಾಗಿ ಒಂದು ಅಗಳಿಗೆ ಅಗಳ ಹತ್ತಿಲ್ರಿ, ಅಷ್ಟು ಉದ್ರಾಗಿ ಬಂದದ ರೀ. ಈ ರೀತಿ ಮಸಾಲ ಪಲಾವ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ.
ಈಗ ನೋಡ್ರಿ, ಈಗಾಗಲೇ ನಿಮಗೆ ಟೈಟಲ್ ಮತ್ತು ನೋಡಿದ್ರನ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಅಂತೇಳಿ. ನಾವು ಮತ್ತೆ ದವಾಖಾನಿಗೆ ಬರ್ಬೇಕೈತ್ರಿ. ಮತ್ತು ದವಾಖಾನಿಗೆ ಬಂದಿದ್ದೇವೆ ನೋಡ್ರಿ ನಾವು. ಯಾಕಪ್ಪ ಅಂತಂದ್ರೆ ರೀ, ನೋಡ್ರಿ ಇಲ್ಲೇ ಸಮೃದ್ಧಿಗೆ ಸಮೂಹ ಇಬ್ಬರಿಗೂ ಕರ್ಕೊಂಡ್ಬಂದಿದ್ದೇವೆ ರೀ ದವಾಖಾನಿಗೆ. ಇದು ಕಲಬುರ್ಗಿ ಒಳಗಿರುವಂಥ ಶಾ ಹಾಸ್ಪಿಟಲ್ ರೀ. ಈಗ ನಮ್ಮ ಸಮೃದ್ಧಿಗೆ ಮೊದ್ಲು ಅಡ್ಮಿಟ್ ಮಾಡಿದ್ದೇವಲ್ಲ ರೀ, ಅದೇ ದವಾಖಾನೆ ರೀ ಇದು. ಯಾಕಂದ್ರೆ ಅವರಿಗೆ ಸಣ್ಣ ಮಕ್ಳಿಗೆ ಆರಾಮಿರ್ಲಿಕ್ಕಂತಂದ್ರೆ ನಾವು ಯಾವಾಗಲೂ ಇಲ್ಲಿಗೆ ಬರ್ತೇವೆ ರೀ. ಹಂಗಾಗಿ ಮತ್ತು ಸಮೃದ್ಧಿಗೂ ಹುಷಾರಿರ್ಲಿಲ್ಲ ರೀ, ಮತ್ತು ಸಮ್ಮಗೂ ಹುಷಾರಿರ್ಲಿಲ್ಲ ರೀ. ಇಬ್ಬರಿಗೂ ಜೋರಾಗಿ ನೆಗಡಿ ಬಂದುಬಿಟ್ಟಿತ್ತು ರೀ. ಹಾಗಾಗಿ ನಾವು ಇಲ್ಲಿಗೆ ಬರ್ಬೇಕಾಯ್ತು ರೀ. ಮತ್ತು ನಾವು ದವಾಖಾನಿಗೆ ಬಂದಿರ್ಬೇಕಾದ್ರೆ ನೋಡ್ರಿ, ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಾರ ರೀ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕು ನಮ್ಮ ಸಮ್ಮಗೆ ನೋಡ್ರಿ ಏನು ಗಿಫ್ಟ್ ಕೊಟ್ಟಾರ ಅಂಥೇಳಿ. ಅವ್ರದ ನಂಬರ್ ಬಂದ್ರಿ ಅಕ್ಕೋರ್ದ, ಅವ್ರು ಒಳಗೆ ಹೋಗ್ಯಾರ ರೀ. ಅಲ್ಲಿ ಲಾಸ್ಟ್ ಬ್ರೆಂಚಿಗೆ ವೈಟ್ ಡ್ರೆಸ್ ಹಾಕೊಂಡ್ರೆ ಹುಡುಗಿ ಕಾಣ್ತಾಳಲ್ರಿ, ಅದೇ ಅವ್ರ ತಂಗಿಯರ ರೀ. ಮತ್ತು ಅಕ್ಕವ್ವ ಅಂತ ಒಳಗೆ ಹೋಗ್ಯಾರ. ಅವರ ನಮ್ಮ ಸಮ್ಮಗೆ ಗಿಫ್ಟ್ ಕೊಟ್ಟಾರ ರೀ. ಸಮ್ಮಗೆ ಏನು ಗಿಫ್ಟ್ ಕೊಟ್ಟಾರ ಅಂತಂದ್ರೆ ಇಲ್ಲಿ ನೋಡ್ರಿ, ಸಮ್ಮಗ ಒಂದು JCB ಕೊಟ್ಟಾರ ರೀ. ಅವನ ಇಲ್ಲಿ ಆಟ ಆಡಕತ್ತಾನ ನೋಡ್ರಿ ಸಮ್ಮು ಅಂತ JCB ತೊಗೊಂಡ್ಬಿಟ್ಟು.
ನಾನು ಅಲ್ಲೇ ಕುಂತೀನಿ ನೋಡ್ರಿ, ನಾನು ಕಾಣಿಸ್ತಿರ್ಬೋದು ರೀ ನಿಮ್ಗೆ. ನಾ ಅಲ್ಲಿ ಕೂತೀನಿ, ಸಮೂ ಅಂತ JCB ಆಡ್ಸಕತ್ತೇನೆ ರೀ. ಆ ಅಕ್ಕ ಅವ್ವ ಅಂತಂದ್ರೆ ನಮ್ಮ ಸಮೃದ್ಧಿಗೆ ಅಡ್ಮಿಟ್ ಇರ್ಬೇಕಾದ್ರೂ ಸಿಕ್ಕಿದ್ರಿ ಅವ್ರು, ಮತ್ತು ಈಗೂ ಸಿಕ್ಕಾರ್ರಿ. ದವಾಖಾನೆ ಒಳಗೆ ಸಿಕ್ಕ ನೋಡ್ರಿ, ಎಷ್ಟು ಪ್ರೀತಿಲಿಂದ ನಮ್ಗೆ ನಮ್ಮ ಮಕ್ಳು ಗಿಫ್ಟ್ ಎಲ್ಲ ಕೊಡಿಸ್ತಾರೆ. ಅದು ಎಲ್ಲರ ಹೋದಲ್ಲಿ ಬಂದಲ್ಲಿ ಅಷ್ಟು ಚಂದ ಮಾತಾಡಿಸ್ತಾರೆ. ಸಿಕ್ಕ್ರೆ ಅಂತಂದ್ರೆ ನಮ್ಮ ಸಬ್ಸ್ಕ್ರೈಬರ್ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ನೋಡ್ರಿ ಇಲ್ಲಿ ನಮ್ಮ ಸಮ್ಮಗ ಗಿಫ್ಟ್ ಕೊಟ್ಟು ಅವನಿಗೆ ಆಟ ಆಡಕ್ಕೆ ಹಚ್ಚಾರ ಹಂಗಂತೇಳಿ. ಅಲ್ಲೇ ಕಾಣಿಸ್ತಾಳಲ್ರಿ ಆಚೆ ಕಡೆ ಸೈಡಿಗೆ ವೈಟ್ ಡ್ರೆಸ್ ಹಾಕೊಂಡು ಹುಡುಗಿ, ಅವ್ರ ಇದು ಕೊಡ್ಸಿರೋದು ನೋಡ್ರಿ ನಮ್ಮ ಸಮ್ಮ ಗಿಫ್ಟ.